ಬೇಲೂರು ತಾಲೂಕಿನ ಅರೇಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಸಂತೋಷ್ ನಗರದ ಮೂರ್ನಾಲ್ಕು ಮನೆಗಳಲ್ಲಿ ಕಳೆದ ಎರಡು ತಿಂಗಳಿಂದ ಕುಡಿಯುವ ನೀರಿನ ಬಿಕ್ಕಟ್ಟು ತೀವ್ರಗೊಂಡಿದ್ದು, ಪೈಪ್ ಹಾನಿಯಿಂದ ನೀರು ಮನೆಗಳಿಗೆ ಬರುವ ಬದಲು ರಸ್ತೆ ಬದಿಯ ಚರಂಡಿಗೆ ಹರಿದು ಹೋಗುತ್ತಿರುವುದು ಸ್ಥಳೀಯರಲ್ಲಿ ಸಂಕಷ್ಟಕ್ಕೆ ಸಿಲುಕಿಸಿದೆ.
ನೀರು ಸಿಗದೆ ಪರದಾಡುತ್ತಿರುವ ನಿವಾಸಿಗಳು ಮಾಧ್ಯಮದ ಮೂಲಕ ತಮ್ಮ ಅಳಲನ್ನ ತೋಡಿಕೊಂಡ ಸ್ಥಳೀಯರಾದ ಲತಾ, ಶೋಭಾ, ನಗಿನಾ ಸೇರಿದಂತೆ ಹಲವರು ಮೂರು ತಿಂಗಳ ಹಿಂದೆ ರಸ್ತೆ ಕಾಮಗಾರಿ ನಡೆಸುವ ವೇಳೆ ಮುಖ್ಯ ನೀರು ಸರಬರಾಜು ಪೈಪ್ ಹಾನಿಯಾಗಿದ್ದು, ಅದರಿಂದ ಮನೆಗೆ ಬರಬೇಕಾದ ನೀರು ನೇರವಾಗಿ ಚರಂಡಿಗೆ ಹರಿಯುತ್ತಿದೆ. ಪಂಚಾಯಿತಿಗೆ ತಿಳಿಸಿದ ಬಳಿಕ ಹಲವಾರು ಬಾರಿ ಬಂದು ನೋಡಿದರೂ ಸಮಸ್ಯೆ ಇನ್ನೂ ಬಗೆಹರಿದಿಲ್ಲ. ಪಕ್ಕದವರ ಮನೆಯಲ್ಲಿ ನೀರು ಹಿಡಿಯಲು ಹೋದಾಗ ಮನಸ್ತಾಪ, ಜಗಳ, ಚಟಾಪಟಿಗಳು ಆಗುತ್ತಿವೆ. ನಮ್ಮಲ್ಲಿ ನಲ್ಲಿ ಸಂಪರ್ಕ ಇದ್ದು ಇತರರ ಮನೆಗೆ ಹೋಗಿ ನೀರು ಕೇಳುವ ಸ್ಥಿತಿ ಬಂದಿದೆ ಎಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ನೀರಿನ ಕೊರತೆಯಿಂದ ದೈನಂದಿನ ಬದುಕೆ ಅಸ್ತವ್ಯಸ್ತವಾಗಿರುವ ಪರಿಸ್ಥಿತಿಯಲ್ಲಿ ಸಮಸ್ಯೆಯನ್ನ ತಕ್ಷಣ ಬಗೆಹರಿಸಬೇಕು ಎಂದು ನಿವಾಸಿಗಳು ಆಗ್ರಹಿಸಿದರು. ಈ ಸಂಬಂಧ ಪ್ರತಿಕ್ರಿಯಿಸಿರುವ ಪಿಡಿಒ ಚಂದ್ರಯ್ಯ, ಈ ಬಗ್ಗೆ ಮೊನ್ನೆಯಷ್ಟೇ ಲಿಖಿತ ಮನವಿ ಸ್ವೀಕರಿಸಲಾಗಿದೆ. ದುರಸ್ತಿ ಕಾರ್ಯಕ್ಕೆ ಕ್ರಮ ಕೈಗೊಳ್ಳಲಾಗುವುದು. ಇನ್ನೇನು ಎರಡು ದಿನಗಳಲ್ಲಿ ಸಮಸ್ಯೆ ಬಗೆಹರಿಸಲಾಗುವುದು ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಮಾಡಿದ್ರೆ
ಹತ್ತು ದಿನಕ್ಕೆ ಒಂದ್ಸಲ ನೀರು ಬಿಡ್ತಾರೆ. ನಾವು ಬೇರೆ ಬೇರೆ ಮನೆಯಿಂದ, ನಮ್ಮನೆ ಟ್ಯಾಪ್ ಇದ್ರು ಬೇರೆ ಮನೆಗೆ ಪೈಪ್ ಹಾಕಿ ನಾವು ನೀರು ಹಿಡಿಬೇಕು, ಕುಡಿಯೋ ನೀರು. ಮತ್ತೆ ಬಾವಿಯಿಂದ ನೀರು ಹೊತ್ಕೋಬೇಕು ನಾವು.
ನಮ್ಗದು ಆರು ತಿಂಗಳಿಂದ ನೀರು ಹೋಗ್ತಾ ಇತ್ತು.
ಬಾವಿ ಇದೆ ಅಂತ ಸುಮ್ಮನೆ ಹಾಕ್ತಾರೆ. ನಿಮಗೆ ಬಾವಿ ಇದೆ ಅಲ್ವಾ, ಬಾವಿ ಇದೆ ಅಲ್ವಾ ಅಂತ ಕಾರಣ ಕೊಡ್ತಾರೆ. ಯಾರಿಗೆ ನಮ್ಮ ಮೆಂಬರ್ಗಳಿಗೆ, ನಮ್ಮ ಅಧ್ಯಕ್ಷ ನಮ್ಗೆ ಮೆಂಬರ್ ಆಗಿದ್ರೆ ಅವ್ರುಗಳು ಬರಲ್ಲ. ಎಷ್ಟೋ ಸಲ ಹೇಳಿ ಆಯ್ತು ಅದನ್ನ.
ಅದೇ ಅವ್ರ ಮನೇಲಿ ನೀರು ಬಂದಿಲ್ಲ ಅಂದ್ರೆ ಇಷ್ಟು ದಿನ ನೆಗ್ಲೆಕ್ಟ್ ಮಾಡೋರ ಸರ್ ನಮಗೆ? ಅಟ್ಲೀಸ್ಟ್ ಬೀದಿನಲ್ಲಿಲ್ಲಾದ್ರೂ ಹಿಡಿಯೋಣಂದ್ರೆ ಹಿಂಗೆ ಪೈಪ್ ಹಾಕೊಂಡು ಹಿಡಿದ್ರೆ ನಾವು ನೀರು ಎಲ್ಲಿ ಹಿಡಿಯೋದು? ಎಲ್ಲೋಗಿ ನೀರು ಹಿಡಿಯೋದು?
ಈಗ ಏನಿಲ್ಲ,
ಅದನ್ನಾದ್ರೂ ಬಂದು ಕೇಳಿ ಕೊಡದಲ್ಲಿ ಇಟ್ಕೊಂಡು ಹಿಡೀಲಿ, ಒಂದ್ ಎರಡು ಕೊಡ ಹಿಡಿಯೋಣಂದ್ರೆ ಅದಕ್ಕೂ ಬರಲ್ಲ ಅವರು.
ಬೀದಿನಲ್ಲಿಗೆ ಪೈಪ್ ಹಾಕಿ ಬೀದಿನಲ್ಲಿ ಇಳಿಯಕ್ ಹೋದ್ರೆ ಅದ್ರಲ್ಲೂ ದೊಡ್ಡ ಗಲಾಟೆ ಆಗಿ ಪೊಲೀಸ್ ಸ್ಟೇಷನ್ ತನಕನೂ ಹೋಗುಂಟು ಗಲಾಟೆ.
ಹಾ, ಅದ್ರಲ್ಲೂ ಜಗಳ ಗಲಾಟೆ ಆಗಿ ಪೊಲೀಸ್ ಸ್ಟೇಷನ್ ತನಕ ಹೋಗಿದೀವಿ.
ಆದ್ರೂ ಯಾರು ಬರ್ಲಿಲ್ಲ.
ಬೇಲೂರಿನಲ್ಲಿಂದು ಶ್ರೀ ಚನ್ನಕೇಶವ ದೇವಾಲಯದ ಮುಂಭಾಗದಲ್ಲಿ ಸಹಾಯಕ ಪ್ರಾದೇಶಿಕ ಕಚೇರಿ ಸಕಲೇಶಪುರ ಇವರ ಸಹಯೋಗದಲ್ಲಿ ವಾಯುಮಾಲಿನ್ಯ ನಿಯಂತ್ರಣ ಜಾಗೃತಿ ಮಾಸಾಚರಣಾ ಕಾರ್ಯಕ್ರಮವನ್ನು ಜಾಗೃತಿ ಸಂದೇಶದೊಂದಿಗೆ ಆಯೋಜಿಸಲಾಯಿತು.